ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಯಾವ ಡೇ ಪುಟ್ಟ? ಇವತ್ತು ಸ್ಯಾಟರ್ಡೆ. ಓಕೆ, ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ವ್ಲಾಗ್ನ ನಾನು ಇವತ್ತು ಬೆಳಗ್ಗೆನೇ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಸುಮಾರು ಒಂಬತ್ತುವರೆ ಆಗಿದೆ. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ, ಹಾಗಾಗಿ ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ನಾನು ರೆಡಿ ಆಯಿತು, ಮಕ್ಕಳು ಹಸ್ಬೆಂಡ್ ಎಲ್ಲ ರೆಡಿ ಆಗ್ತಿದ್ದಾರೆ, ಅವ್ರಿಗೋಸ್ಕರ ವೆಯ್ಟಿಂಗ್. ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ ಆನ್ the way ನಾನು ತಿಳಿಸ್ತೀನಿ. ತಿಂಡಿ ಎಲ್ಲ ಮುಗಿಸಿ, ತಿಂಡಿ ಅಂದರೆ ಏನೂ ಸ್ಪೆಷಲಾಗಿ ಏನೂ ಮಾಡಿಲ್ಲ, ಮೊಸರು ಅನ್ನ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಎಲ್ಲರೂ ಹೋಗ್ಬೇಕಾದ್ರೆ ಬೆಳ ಬೆಳಗ್ಗೆನೇ ತಿಂಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ, ಬೇಗ ಹೊರಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಇವತ್ತು ಬೆಳ ಬೆಳಗ್ಗೆನೇ ಮೊಸರನ್ನ ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಹೊರಡ್ತಾ ಆನ್ the way ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಏನು ಎತ್ತ ಅಂತೆಲ್ಲ ನಾನು ನಿಮಗೆ ತಿಳಿಸ್ತೀನಿ.
ಇವಾಗ ಟೈಮ್ ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿದೆ ಅಂತ ಅನಿಸುತ್ತೆ ನಾವು ಆ ಟೈಮಲ್ಲಿ ಹೊರಡ್ತಾ ಇರುವಂಥದ್ದು. ಇಲ್ಲಿಂದ ಬೇಗ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿದ್ವಿ, ಬಟ್ ಸ್ವಲ್ಪ ಲೇಟೇ ಆಗೋಯಿತು. ಹತ್ತು ಗಂಟೆ ಹಂಗೆ ನಾವು ಇಲ್ಲಿಂದ ಮನೆ ಬಿಡ್ತಾ ಇರುವಂಥದ್ದು.
ಇವಾಗ ಹೊರಟಿದ್ ಇವಾಗ ಹೊರಟಿದ್ದೀವಿ. ಪುಟ, ನಾವೆಲ್ಲ ಎಲ್ಲ ಹೋಗ್ತಾ ಇದೀವಪ್ಪ?
ಇಸ್ಕಾನ್.
ಹೌದು, ಇವತ್ತು ನಾವು ಹೋಗ್ತಾ ಇರೋದು ಇಸ್ಕಾನ್ ಟೆಂಪಲ್ಗೆ. ಮಕ್ಳಿಗೆಲ್ಲ ರಜಾ ಇದೆ. ನನ್ನ ಮಗಳನ್ನ ಇವಾಗ ಕಳಿಸ್ಬೇಕಲ್ವಾ, ಇನ್ನೇನು ಹಾಸ್ಟೆಲ್ ಕಳಿಸ್ಬೇಕು. ಸೊ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಅವಳದು ಇನ್ನೊಂದು ಆಸೆ ಇಸ್ಕಾನ್ ನೋಡಬೇಕು ಅಂತೇಳಿ. ನಾವು ಇಷ್ಟು ದಿವಸ ಆದ್ರೂ ನಾವು ಕೂಡ ಇಸ್ಕಾನ್ನ ನೋಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ. ನಾನು, ಮಕ್ಕಳು, ಹಸ್ಬೆಂಡ್ ಎಲ್ಲರೂ ಕೂಡ. ಪುಟ ಇನ್ನೂ ಸ್ವಲ್ಪ ಈ ಕಡೆ ಕೂತ್ಕೊ. ಎಲ್ಲರೂ ಕೂಡ ಹೊರಟಿದ್ದೀವಿ. ನೋಡೋಣ, ಅಲ್ಲಿ ಹೋಗಿ ತಲುಪಿದ್ಮೇಲೆ ನೋಡೋಣ. ಸರ್, ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಅಲೋ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ಅಲೋ ಇದ್ದರೆ ಖಂಡಿತ ವೀಡಿಯೋ ಮಾಡ್ತೀನಿ.
ಈಗಷ್ಟೇ ಇಸ್ಕಾನ್ ಟೆಂಪಲ್ ತಲುಪಿದ್ದೀವಿ. ಇಲ್ಲಿ ಸ್ವಲ್ಪ ದೂರದಿಂದ ಸ್ವಲ್ಪ ದೂರದಲ್ಲೇ ಹಾಕ್ಬಿಟ್ಟಿದ್ವಿ ಕಾರ್ನ, ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇರೋವಂಥದ್ದು. ನಾವು ತುಂಬ ದಿವಸದಿಂದ ಅನ್ಕೋತಾ ಇದ್ವಿ ಇಸ್ಕಾನ್ಗೆ ಹೋಗ್ಬೇಕು ಅಂತ. ಅದು ನನ್ನ ಮಗಳು ಒತ್ತಾಯದ ಮೇರೆಗೆ ನಾವು ಇವತ್ತು ಬರ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನಾನು ಹಾಸ್ಟೆಲ್ ಕೊಟ್ಟು ಹೋಗ್ತೀನಿ, ನಾನು ಎಲ್ಲೆಲ್ಲಿ ಹೇಳ್ತೀನಿ ಅಲ್ಲೆಲ್ಲ ಕರ್ಕೊಟ್ಟೋಗಿ ಅಂತ ಟೆಂಪಲ್ ರನ್ ಮಾಡಿಸಿದಾಳೆ ನಮಗೆ. ಸುಮಾರು ದೇವಸ್ಥಾನಗಳು ನೋಡಿದ್ವಿ, ಸುಮಾರು ದೇವಸ್ಥಾನಗಳಿಗೂ ಕೂಡ ಹೋಗಿದ್ವಿ. ಇವಾಗ ಕೊನೆಯದಾಗಿ ಇಸ್ಕಾನ್ಗೆ ಅಂತ ಬಂದಿದ್ದೀವಿ. ಇನ್ನೇನು ರಿಸಲ್ಟು ಟ್ವೆಂಟಿಯತ್ ಮೇ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ರಿಸಲ್ಟ್ ಬರೋ ಅಷ್ಟರಲ್ಲಿ ಅವಳು ಸ್ವಲ್ಪ ಎಂಜಾಯ್ ಮಾಡ್ಕೊಬಿಡಲಿ, ಅವಳಿಗೆ ಏನೇನು ಬೇಕು ಅದನ್ನೆಲ್ಲ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀವಿ. ಟೆಂಪಲ್ ಒಳಗಡೆ ರೀಚ್ ಆಗ್ತಿದ್ದಂಗೆ ಒಂದು ಫೀಲ್ ಆಯಿತು, ವಾವ್ ಅಂತ. ತುಂಬ ಚೆನ್ನಾಗಿದೆ ಟೆಂಪಲ್ ನೋಡೋದಕ್ಕೆ. ಬಟ್ ನಮಗಲ್ಲಿ ವೀಡಿಯೋ ಮಾಡೋದಕ್ಕೆ ತುಂಬ ರಿಸ್ಟ್ರಿಕ್ಷನ್ ಇತ್ತು. ನಾನು ಹೆಂಗೋ ಒಂದೊಂಚೂರು ಒಂದೊಂಚೂರು ಅವರು ಬೇಡ ಅನ್ನೋ ಟೈಮ್ ನಾನು ಫೋನ್ ಆನ್ ಮಾಡಿ ಇಟ್ಕೊಂತಂದರೆ ಸಾಕು, ಬೇಡ ವೀಡಿಯೋ ಮಾಡಬೇಡಿ ಮಾಡಬೇಡಿ ಅಂತ ಬಂದ್ಬಿಡೋರು. ಸೊ ಅದರಲ್ಲೂ ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ತುಂಬ ಕ್ಲಿಯರಾಗಿ ಮಾಡಲ್ಲ ಅಂದರೆ ಒಂಚೂರು ವೀಡಿಯೋನ ಮಾಡ್ಕೊಂಡಿದ್ದೀನಿ. ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ತುಂಬ ಹತ್ತಿರದಿಂದನೇ ನೋಡಿದ್ವಿ, ನಮಗೆ ಫುಲ್ ಹತ್ತಿರದಲ್ಲೇ ಬಿಟ್ಟಿದ್ರು ದರ್ಶನ ಮಾಡೋದಕ್ಕೆ. ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ನಾವಲ್ಲಿ ನಿಂತ್ಕೊಂಡು ದರ್ಶನ ಮಾಡಿ ಕೃಷ್ಣನ ಭಜನೆ ಮಾಡಿ ಹೊರಗಡೆ ಬಂದ್ವಿ. ಹೊರಗಡೆ ಬಂದಿದ್ದ ನಂತರ ಒಂದು ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಅಲ್ಲಿ ಸ್ವಲ್ಪ ಪ್ರಸಾದ ಹೊರಗಡೆ ಅಂತೂ ಅಲ್ಲೆಲ್ಲ ನಾನು ಸ್ವಲ್ಪ ವೀಡಿಯೋ ಮಾಡ್ಬೋದಿತ್ತೇನೋ ಅನಿಸುತ್ತೆ, ನನಗೆ ಅಲ್ಲಿ ಅಷ್ಟು ಫ್ಲ್ಯಾಶ್ ಆಗಲಿಲ್ಲ. ಅಲ್ಲೆಲ್ಲ ಫುಲ್ ಸ್ಟ್ರೀಟ್ ಫುಡ್ ಥರ ವೆರೈಟೀಸ್ ಆಫ್ ತಿಂಡಿಗಳು ಅದೆಲ್ಲ ಸಿಕ್ತಿತ್ತು. ಅದನ್ನೆಲ್ಲ ನಮ್ಗೆ ಏನು ಬೇಕೋ ಅದನ್ನೆಲ್ಲ ಟೇಸ್ಟ್ ಮಾಡಿದ್ವಿ. ಅದನ್ನೆಲ್ಲ ಮುಗಿಸಿ ಮತ್ತು ಇಲ್ಲೊಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿಸಿ ನಂತರ ಬರ್ಬೇ ಹೊರಟ್ವಿ. ಅಲ್ಲಿಂದ ಹೊರಟಿದ ನಂತರ ನಾವು ಡೆಕತ್ಲಾನ್ ಆನ್ the way ಡೆಕತ್ಲಾನ್ಗೆ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು ಮಗಳಿಗೆ. ಅವಳು ಹಾಸ್ಟೆಲ್ಗೆ ಹೋಗ್ತಾ ಇರೋದ್ರಿಂದ ಅವಳ ಬ್ಯಾಗ್ಗಳು ಆ ಥರದ್ದು ಏನಾದರೂ ತೊಗೊಳ್ಳೋಣ ಅಂತೇಳಿ ಇಲ್ಲಿ ಡೆಕತ್ಲಾನ್ಗೆ ಬಂದಿದ್ದೀವಿ. ಬಟ್ ಅವಳಿಗೆ ಇಲ್ಲಿ ಬ್ಯಾಗು ಕಿಟ್ಟು ಏನೂ ಸಿಗಲಿಲ್ಲ. ಹಾಗಾಗಿ ಒಂದು ಸ್ವೆಟರ್ ಥರ ಅಥವಾ ಜಾಕೆಟ್ ಥರದ್ದು ಏನಾದರೂ ತೊಗೊಳ್ಳೋಣ ಅಂತೇಳಿ ಇಲ್ಲಿ ನೋಡ್ತಾ ಇರೋವಂಥದ್ದು. ಇಲ್ಲಿ ಅವಳಿಗೆ ಇಷ್ಟ ಆಗಿರೋ ಥರದ್ದೊಂದು ಸಿಕ್ತು, ಅದನ್ನು ತೊಗೋತಿದ್ದಾಳೆ. ಕಲರು ಕೂಡ ಅವಳಿಗೆ ಇಷ್ಟ ಆಗಿರೋ ಥರನೇ ಇತ್ತು. ಸೊ ಹಾಗಾಗಿ ಅದನ್ನು ತೊಗೋತೀನಿ ಅಂತ ಹೇಳಿ ತೊಗೋತಿದ್ದಾಳೆ.
ತಗೋತೀಯಾ?
ನೋಡೋಣ, ಆದರೆ ನನಗೇನೋ ಈ ಕಲರ್ ಇಷ್ಟ ಆಗಿಲ್ಲ, ನೋಡೋಣ ಆದರೆ ತೊಗೊಳ್ಳೋಣ ಅಂತೇಳಿ ಇಲ್ಲಿ ನೋಡ್ತಿದ್ದಾಳೆ. ನೋಡೋಣ, ಸಾಧ್ಯ ಆದರೆ ತೊಗೋತೀವಿ ಅನಿಸುತ್ತೆ. ಇದಾಗಿದ್ದ ನಂತರ ಒಂದಷ್ಟು ನೋಡಿದೆ, ನಾನು ಒಂದು ಜಾಕೆಟ್ ನೋಡೋಣ ಅಂತ ನನಗೂ ನೋಡ್ತಾ ಇದ್ದೆ. ಆದರೆ ನನಗೆ ಯಾವುದು ಅಲ್ಲಿ ಇಷ್ಟ ಆಗೋ ಥರದ್ದು ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಕಲೆಕ್ಷನ್ ಸ್ವಲ್ಪ ಕಡಿಮೆನೇ ಇತ್ತು ಅಂತಲೇ ಹೇಳ್ಬೋದು. ತುಂಬ ಕಲೆಕ್ಷನ್ಸ್ ಇರಲಿಲ್ಲ ಡೆಕತ್ಲಾನಲ್ಲಿ. ಎಷ್ಟಿತ್ತೋ ಅಷ್ಟರಲ್ಲಿ ಅವಳಿಗೊಂದು ಸೆಲೆಕ್ಟ್ ಮಾಡಿದ್ದೀವಿ. ಬಟ್ ನೋಡಬೇಕು ತೊಗೋತೀವೋ ಏನೋ ಅಂತ ಗೊತ್ತಿಲ್ಲ. ಅವಳಿಗೊಂದು ಜಾಕೆಟೆಲ್ಲ ನೋಡಿದ್ವಿ. ನಂತರ ಮಗನಿಗೆ ಅವನಿಗೆ ಸ್ಪೋರ್ಟ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ, ಅದು ಅಲ್ಲದೆ ಇತ್ತೀಚೆಗಂತೂ ಕ್ರಿಕೆಟ್ ಅಂದರೆ ತುಂಬ ಹುಚ್ಚು, ತುಂಬ ಇದು. ಹಾಗಾಗಿ ಅವನು ಸ್ವಲ್ಪ ನೋಡ್ತಿದ್ದಾನೆ, ಬಾಲು ಬ್ಯಾಟು ಈ ಥರದ್ದೆಲ್ಲ ಏನು ತೊಗೋತಾನೆ ಅಂತ ಗೊತ್ತಿಲ್ಲ, ಬಟ್ ನೋಡ್ತಿದ್ದಾನೆ ಏನು ಬಾಲ್ಗಳೆಲ್ಲ ಯಾವ್ಯಾವುದು ಯಾವ್ಯಾವ ಥರ ವೆರೈಟಿ ಇದೆ ಅದನ್ನೆಲ್ಲ ಅಲ್ಲೆಲ್ಲ ಬೋರ್ಡಲ್ಲಿ ನೋಡಿ, ಬಾಲಲ್ಲೆಲ್ಲ ಏನೇನು ಹಾಕಿದ್ದಾರೆ ಅನ್ನೋದೆಲ್ಲ ಹೇಳ್ತಿದ್ದ. ಬ್ಯಾಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ತೊಗೋಬೇಕು ಅಂತಲೇ ಬಂದಿದ್ವಿ. ಇಲ್ಲಿಂದ ಇದನ್ನು ಮುಗಿಸ್ಕೊಂಡಿದ ನಂತರ ನಾವು ಇಲ್ಲಿ ನಮ್ಮ ರಾಮನಗರಕ್ಕೆ ರೀಚ್ ಆದ್ವಿ. ರಾಮನಗರಕ್ಕೆ ರೀಚ್ ಆಗಿ ಇಲ್ಲಿ ಒಂದು ಶಾಪ್, ಒಂದು ಒಂದು ಕಡೆ ಬ್ಯಾಟ್ಗಳನ್ನ ಮಾಡ್ತಾರೆ, ಮಾಡಿ ಎಲ್ಲ ಕಡೆಯೂ ಇದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ. ಅಲ್ಲಿಂದ ಅಲ್ಲೇ ತೊಗೊಳ್ಳೋಣ ಅಂತೇಳಿ ಬ್ಯಾಟ್ ನಾವು ಅಲ್ಲಿ ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ, ತುಂಬ ಕಾಸ್ಟ್ಲಿ ಇತ್ತು ಅಂತ ಹೇಳಿ ಇಲ್ಲೇ ಬಂದು ನೋಡಿದ್ವಿ. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಬ್ಯಾಟು. ಸೊ ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತೇಳಿ ಇಲ್ಲಿ ಬ್ಯಾಟ್ನ ನಾವು ತೊಗೊಳೋದಕ್ಕೆ ಬಂದ್ವಿ. ತುಂಬ ಚೆನ್ನಾಗಿದೆ ಬ್ಯಾಟ್ ಇಲ್ಲೂ. ಅಲ್ಲೇ ತೊಗೋ ಅಲ್ಲಿ ಬ್ರ್ಯಾಂಡೆಡ್ ಅಂತ ಒಂದು ನೇಮಿಂಗ್ ನೇಮಿಂಗ್ ಇರುತ್ತೆ ಅಷ್ಟೇ. ಬಟ್ ಇಲ್ಲೂ ಕೂಡ ತುಂಬ ಕಷ್ಟಪಟ್ಟು ಮಾಡ್ತಾರೆ, ಇವ್ರಿಗೂ ಕೂಡ ಎಲ್ಪ್ ಆಗುತ್ತೆ ನಾವು ಇಲ್ಲೆಲ್ಲ ತೊಗೊಳ್ಳೋದ್ರಿಂದ ಅಂತೇಳಿ ಇಲ್ಲಿ ಬಂದು ನಾವು ತೊಗೊಂಡ್ವಿ. ನಮ್ಮ ರಾಮನಗರದಲ್ಲೇ ಫಸ್ಟು ಇಲ್ಲಿ ನಮ್ಮ ರಾಮನಗರದಲ್ಲಿ ಇನ್ನೂ ಒಂದು ಕಡೆ ಮಾಡ್ತಾಯಿದ್ರು, ನಮ್ಮ ಮನೆ ಹತ್ರದಲ್ಲೇ ಇತ್ತು. ಸೊ ಅದು ಇದು ನಾವು ಬೆಂಗಳೂರಿಂದ ಬರಬೇಕಿದ್ರೆ ಬೆಂಗಳೂರು ಟು ಮೈಸೂರು ಮೈನ್ ರೋಡಲ್ಲೇ ಸಿಗುತ್ತೆ. ಜಿಲ್ಲಾ ಪಂಚಾಯತ್ ಆಫೀಸ್ ಹತ್ರ, ಗೌಶಿಯ ಕಾಲೇಜ್ ಹತ್ರ ಸಿಗುತ್ತೆ ಇದು. ಅಲ್ಲಿ ತಗೊಂಡಿರೋವಂಥದ್ದು ಇದು. ತುಂಬ ಚೆನ್ನಾಗಿದೆ. ಇಲ್ಲಿ ಮಕ್ಕಳೆಲ್ಲ ಸ್ವಲ್ಪ ಆಟ ಆಡ್ತಾಯಿದ್ರು, ಇಲ್ಲೂ ಕ್ರಿಕೆಟೆಲ್ಲ ಅವರೆಲ್ಲ ವಿಕೆಟ್ಸ್ ಎಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ರು. ಅದನ್ನ ನೋಡ್ಕೊಂಡು ನನ್ನ ಮಗನೂ ಕೂಡ ಎಂಜಾಯ್ ಮಾಡ್ತಿದ್ದ, ಅವ್ರು ಏನೇನೋ ಮಾತಾಡ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಅಲ್ಲಿ ಎಂಜಾಯ್ ಮಾಡಿಕೊಂಡು ಇಲ್ಲಿ ಬ್ಯಾಟ್ ಬ್ಯಾಟ್ನ ತೊಗೊಂಡು ಇಲ್ಲಿಂದ ಹೊರಟ್ವಿ.
ನೋಡಿದ್ರಲ್ಲ ಈಗ, ಈಗಾಗಲೇ ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ರಿ, ನಾವು ಇಸ್ಕಾನ್ಗೆ ಹೋಗಿದ್ವಿ. ಇಸ್ಕಾನ್ಗೆ ಹೋಗಿ ನಂತರ ಡೆಕತ್ಲಾನ್ಗೆ ಹೋಗಿ ಬಂದ್ವಿ. ನಾವು ಇಸ್ಕಾನ್ಗೆ ಮತ್ತು ಡೆಕತ್ಲಾನ್ಗೆ ಹೋಗಿದ್ದು ನನ್ನ ಮಗಳು ರಿಸಲ್ಟ್ ಬರೋಕ್ಕಿಂತ ಮುಂಚಿನ ದಿನಗಳಲ್ಲಿ. ರಿಸಲ್ಟ್ ಬಂದಾಗಿದ್ದ ನಂತರ ನಾವು ನಾನು ಇದನ್ನು ವೀಡಿಯೋನ ಪೋಸ್ಟ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ರಿಸಲ್ಟ್ ಬಂದು ಅವಳದೆಲ್ಲ ಒಂದಷ್ಟು ವಿ ಅಡ್ಮಿಷನ್ನು ಮತ್ತು ರಿಸಲ್ಟ್ ಇದು ವೀಡಿಯೋ ಅದೆಲ್ಲ ಮಾಡಾಗಿದ್ದ ನಂತರ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾವು ಡೆಕತ್ಲಾನ್ಗೆ ಹೋಗಿದ್ದು ಪ್ಲ್ಯಾನ್ ಏನಂತಂದರೆ, ಅವಳಿಗೆ ಒಂದು ಒಳ್ಳೆ ಕಿಟ್ ತೊಗೋಬೇಕಿತ್ತು, ಟ್ರಾಲಿ ಕಿಟ್ಟು, ಹಾಗೆ ಕಾಲೇಜ್ ಬ್ಯಾಗ್ ಒಳ್ಳೆ ತೊಗೊಳ್ಳೋಣ ಅಂತೇಳಿ ಅಲ್ಲಿ ಹೋದ್ವಿ. ಬಟ್ ನಮ್ಗೆ ಅಲ್ಲಿ ಸ್ಟಾಕ್ ಇರಲೇ ಇಲ್ಲ, ಕಿಟ್ಟು ಇರಲಿಲ್ಲ ಮತ್ತು ಕಾಲೇಜ್ ಬ್ಯಾಗ್ಗಳು ಕೂಡ ಸ್ಟಾಕ್ ಇರಲಿಲ್ಲ. ಹಾಗಾಗಿ ನಾವು ಅಲ್ಲಿ ಎರಡನ್ನೂ ಕೂಡ ಪರ್ಚೇಸ್ ಮಾಡೋದಕ್ಕೆ ಆಗಲಿಲ್ಲ. ಹಾಗೆ ಅವಳಿಗೆ ಅಲ್ಲಿ ಜಾಕೆಟ್ ತೊಗೊಳ್ಳೋಣ ಅಂತೇಳಿ ಹಾಗೆ ಜಾಕೆಟ್ ತೊಗೊಂಡು ಬಂದ್ವಿ. ಇನ್ನೇನು ಅಲ್ಲಿ ನಮಗೆ ನಮಗೆ ಬೇಕಾಗಿರುವಂಥದ್ದು ಅಲ್ಲೇನೂ ಸಿಗಲಿಲ್ಲ. ಸೊ ಹಾಗಾಗಿ ಒಂದು ಜಾಕೆಟ್ನ ಅವಳಿಗೋಸ್ಕರ ಪರ್ಚೇಸ್ ಮಾಡಿದ್ವಿ. ನೋಡಿ, ಈ ಜಾಕೆಟು ಗ್ರೇ ಕಲರ್ ಜಾಕೆಟು, ಇದು ಸ್ವೆಟರ್ ಥರನೇ ಇರುತ್ತೆ, ಇದು ಚಳಿಗಾಲಕ್ಕೆಲ್ಲ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಈ ಜಾಕೆಟ್ನ ನಾನು ಅವಳಿಗೋಸ್ಕರ ಪರ್ಚೇಸ್ ಮಾಡಿರುವಂಥದ್ದು. ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿದೆ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಬೆಚ್ಚಗೂ ಕೂಡ ಆಗುತ್ತೆ. ಈಗಾಗಲೇ ಯೂಸ್ ಮಾಡಿ ನೋಡಿದ್ದೀವಿ, ತುಂಬ ಬೆಚ್ಚಗಾಗುತ್ತೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅವಳಿಗೆ ಕಂಫರ್ಟಬಲ್ ಆಗಿದೆ. ಅವಳಿಗೆ ಅಲ್ಲೇ ಸ್ವಲ್ಪ ಟ್ರಯಲ್ ಮಾಡಿಸಿ ನೋಡಿ ತೊಗೊಬಂದಿದ್ವಿ ಈ ಸ್ವೆಟ್ ಜಾಕೆಟ್ನ ಅವಳಿಗೋಸ್ಕರ ಅಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ, ತುಂಬ ಲೈಟ್ ವೆಯ್ಟ್ ಆಗೂ ಇದೆ. ಸೊ ಹಾಗಾಗಿ ಅವಳಿಗೆ ಅವಳಿಗೂ ಕೂಡ ತುಂಬ ಇಷ್ಟ ಆಯಿತು. ನಂಗೆ ಕಲರ್ ನನಗೆ ಈ ಥರ ಇಷ್ಟ ಆಗಲ್ಲ, ಬಟ್ ಅವಳು ಇದೇ ಕಲರ್ ಬೇಕು ಅಂತೇಳಿ ತೊಗೊಂಡ್ಲು. ನನಗೆ ಸ್ವಲ್ಪ ಕಲರ್ಫುಲ್ ಆಗಿದ್ದರೆ ತುಂಬ ಇಷ್ಟ ಆಗುತ್ತೆ ಕಲರ್ ಕಲರು. ಬಟ್ ಅವಳಿಗೆ ತುಂಬ ಲೈಟ್ ಕಲರ್ಸ್ ಅಂದರೆ ತುಂಬ ಇಷ್ಟಪಡ್ತಾಳೆ, ತುಂಬ ಡಾರ್ಕ್ ಕಲರ್ಸ್ ಎಲ್ಲ ಅವಳಿಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅವಳಿಗೆ ನನಗೆ ಇದೇ ಕಲರ್ ಇರಲಿ ಅಮ್ಮ ಅಂತೇಳಿ ಅವಳು ಈ ಕಲರ್ ತೊಗೊಂಡ್ಲು, ಗ್ರೇ ಕಲರ್ ಇದು. ಈ ಸ್ವೆಟರ್ನ ಅವಳು ತೊಗೊಂಡ್ಲು. ನಂತರ ಹಾಗೆ ನನಗೆ ಅಂತೇಳಿ ಒಂದು ಜೊತೆ ಗ್ಲೌಸ್ನ ತೊಗೊಂಡೆ. ಈ ನಾನು ಈ ಗ್ಲೌಸ್ ತೊಗೊಂಡ್ಮೇಲೆ ಬಿಸಿಲೇ ಕಡಿಮೆ ಆಗೋಯ್ತು. ಆ್ಯಕ್ಚುಲಿ ಬಿಸಿಲು ತುಂಬ ಇರ್ತಿತ್ತು, ಗಾಡಿ ಹೊರಗಡೆ ಎಲ್ಲಾರು ಹೋದಾಗ ಕೈಯೆಲ್ಲ ನನಗೆ ಸುಟ್ಟೋದಂಗೆ ಅನಿಸ್ತಾ ಇತ್ತು, ಚುರಿ ಚುರಿ ಆಗ್ಬಿಡೋದು ಬಿಸಿಲಿಗೆ. ಹಾಗಾಗಿ ಒಂದು ಗ್ಲೌಸ್ ಇರಲಿ, ಎಲ್ಲರೂ ಊರಿಗೆ ಅಂಜವಾಡಿಗೆ ಎಲ್ಲರೂ ಹೋದಾಗ ತುಂಬ ದೂರ ಅನ್ಸುತ್ತಲ್ಲ, ಆವಾಗ ಎಲ್ಲರೂ ಯೂಸ್ ಮಾಡೋದಕ್ಕಾಗತ್ತೆ ಅಂತೇಳಿ ಒಂದು ಜೊತೆ ಗ್ಲೌಸ್ ತೊಗೊಂಡೆ. ನನಗೆ ಗ್ಲೌಸ್ ತೊಗೊಬಂದ್ಮೇಲೆ ಬಿಸಿಲೇ ಹೊಟ್ಟೋಯ್ತು. ಇದನ್ನು ಇನ್ನೂ ಒಂದ್ಸಲಿನೂ ಕೂಡ ಯೂಸ್ ಮಾಡಿಲ್ಲ, ನನಗೆ ಅಂತ ಇದನ್ನು ಗ್ಲೌಸ್ ತೊಗೊಬಂದೆ. ಹಾಗೆ ಇದೊಂದು ಬ್ಯಾಗು, ನನ್ನ ಮಗ ಸ್ವಿಮ್ಮಿಂಗ್ ಅಂತೆಲ್ಲ ಹೋದಾಗೆಲ್ಲ ಒಂದು ಸ್ವಿಮ್ಮಿಂಗ್ ಸೂಟ್ ಏನಾದ್ರು ಹಾಕೊಂಡು ಹೋಗ್ಲಿ ಅನ್ನೋದಕ್ಕೋಸ್ಕರ ನಾನು ಇದೊಂದು ಪುಟ್ಟ ಬ್ಯಾಗ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ, ತುಂಬ ಕ್ವೀಟ್ ಕ್ಯೂಟಾಗಿ ಒಂದು ಜೊತೆ ಬಟ್ಟೆನ ಆರಾಮ್ಸೆ ಹಾಕೊಂಡು ಹೋಗ್ಬೋದು. ಎಲ್ಲರೂ ಹೋದಾಗ ಒಂದು ವಾಟರ್ ಬಾಟಲ್ ಆಗಿರ್ಬೋದು, ಈ ಥರದ್ದು ಏನಾದ್ರು ಸಣ್ಣ ಪುಟ್ಟ ಏನಾದ್ರು ಥಿಂಗ್ಸ್ನ ಇಟ್ಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಒಂದು ಸ್ವಿಮ್ಮಿಂಗ್ ಸೂಟ್ ಆ ಥರದ್ದು ಏನಾದರೂ ಹಾಕೊಂಡು ಹೋಗೋಕ್ಕೆ, ಸ್ಪೋರ್ಟ್ಸ್ ಎಲ್ಲಾದರೂ ಹೋದಾಗ ಅಥವಾ ಸ್ವಿಮ್ಮಿಂಗ್ ಹೋದಾಗ ಅಂತೇಳಿ ಇದೊಂದು ಪುಟ್ಟ ಬ್ಯಾಗ್ನ ತೊಗೊಂಡಿರುವಂಥದ್ದು.
ಇದಿಷ್ಟು ನಾವಲ್ಲಿ ಪರ್ಚೇಸ್ ಮಾಡಿದ್ವಿ. ಹಾಗೆ ನನ್ನ ಮಗನಿಗೊಂದು ಬ್ಯಾಟ್ ನೋಡೋಣ ಅಂತ ನೋಡಿದೆ. ಈಗಾಗಲೇ ವಿಡಿಯೋದಲ್ಲಿ ಹೇಳ್ದಂಗೆ ಬ್ಯಾಟ್ ನೋಡಿದೆ, ಬಟ್ ಅದು ತುಂಬ ಕಾಸ್ಟ್ಲಿ ಅನಿಸ್ತು. ತುಂಬ ಸುಮಾರು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಅನ್ನಿಸ್ತು. ನನ್ನ ಮಗನೇ ಒಪ್ಕೊಳ್ಳಿಲ್ಲ, ಬೇಡಮ್ಮ ಅಷ್ಟೊಂದು ಯಾಕೆ, ನಾನು ಮನೇಲಿ ಹತ್ರ ಆಟ ಆಡೋದಕ್ಕೆ ಅಷ್ಟೊಂದೆಲ್ಲ ಬೇಡ ಅಂತ ಹೇಳಿ ಅಲ್ಲಿ ಬ್ಯಾಟ್ ತೊಗೊಳ್ಳಾದ್ರೆ ಒಂದು ಬಾಲ್ ತೊಗೊಂಡ, ಚೆನ್ನಾಗಿರೋದು ಒಂದು ಬಾಲ್ ತೊಗೊಂಡ. ಆ ಬಾಲ್ ಎಲ್ಲಿಟ್ಟಿದ್ದಾನೋ ಗೊತ್ತಿಲ್ಲ, ಇವಾಗ ನೂರು ಕೊಟ್ಟೋಗಿದ್ದಾನೆ, ಅದು ಸಿಗಲಿಲ್ಲ. ಸೊ ಹಾಗಾಗಿ ಈಗ ಬಾಲ್ನ ನಾನು ತೋರಿಸ್ತಾ ಇಲ್ಲ, ರೆಡ್ ಕಲರ್ದೊಂದು ಬಾಲ್ ತೊಗೊಂಡಿದ್ದಾನೆ, ಆ ಕ್ರಿಕೆಟ್ ಬಾಲು. ಸೊ ಬ್ಯಾಟ್ ಬಂದು ಇಲ್ಲಿ ಹೊರಗಡೆ ಬರಬೇಕಾದ್ರೆ ಇಲ್ಲೇ ರಾಮನಗರದಲ್ಲಿ ಒಂದು ಕಡೆ ಮಾಡ್ತಾರೆ, ತುಂಬ ಚೆನ್ನಾಗಿದೆ ಅಲ್ಲಿ, ಅಲ್ಲಿ ಬ್ಯಾಟ್ನ ತೊಗೊಂಡು ಬಂದಿದ್ದಾನೆ. ಇದಿಷ್ಟು ನಾವು ಡೆಕತ್ಲಾನಲ್ಲಿ ತೊಗೊಂಡಿದ್ದಾದರೆ ಹಸ್ಬೆಂಡು ಈ ಮಿಲ್ಟ್ರಿ ಕ್ಯಾಂಟೀನಲ್ಲಿ ಅವ್ರಿಗೆ ಸ್ವಲ್ಪ ಕನ್ಸೆಕ್ಷನ್ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ಅವರು ಒಂದಷ್ಟು ತೊಗೊಂಬಂದಿದ್ದಾರೆ ಅವಳು ಹಾಸ್ಟೆಲ್ಗೆ ತೊಗೊಂಡೋಗೋದಕ್ಕೆ ಅಂತೇಳಿ. ಅದನ್ನ ಏನೇನು ಅಂತ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಮೊದಲೇದಾಗಿ ಈ ಫ್ಲಾಸ್ಕು, ಇದು ಒಂದು ಲೀಟರು ನೀರಿಡಿಸುವಂತಹ ಫ್ಲಾಸ್ಕು, ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಬಟ್ ಅವಳಿಗೆ ಇದು ಇಷ್ಟ ಆಗಲಿಲ್ಲ. ನನ್ನ ಮಗಳಿಗೆ ಬೇಕಾಗಿರೋದು ಫುಲ್ ಸ್ಟೀಲ್, ಕಲರ್ ಇರ್ ಕಲರ್ ಇರೋದು ಬೇಡ, ನನಗೆ ಫುಲ್ ಸ್ಟೀಲ್ ಆಗಿರೋದು ಬೇಕು ಅಂತಂದು ಅಂತ ಹೇಳಿದ್ಲು. ಅವ್ರ ಪಪ್ಪನ ಜೊತೆನೇ ಹೇಳಿದ್ಲು, ಬಟ್ ಅವರು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ, ಇರಲಿಲ್ಲ ಆ ಥರ ಕಲರ್ ಇರಲಿಲ್ಲ ಅಂತೇಳಿ ಅವರು ಸ್ವಲ್ಪ ರೆಡ್ ಕೋಟಿಂಗ್ ಇರೋಂಥದ್ದು ತಂದ್ಬಿಟ್ಟಿದ್ದಾರೆ. ಅವಳಿಗಿದು ಏನಂದರೆ ಇಷ್ಟ ಕಷ್ಟ ಅನ್ನೋದಕ್ಕಿಂತ ಇದು ಕಲರ್ ಹೋಗ್ಬಿಡುತ್ತೆ, ಆಮೇಲೆ ಚೆನ್ನಾಗಿ ಕಾಣಿಸೋದಿಲ್ಲ ಇದು ಅನ್ನೋದಕ್ಕೋಸ್ಕರ ನನಗೆ ಬೇಡ ಬೇಡ ಅಂತಿದ್ಲು. ಈಗ ಮತ್ತೆ ಎಕ್ಸ್ಚೇಂಜ್ ಎಲ್ಲ ಮಾಡೋದಕ್ಕಾಗಲ್ಲ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಯೂಸ್ ಮಾಡು ಅಂತೇಳಿ ಇವಾಗ ಇದನ್ನು ಅವಳಿಗೆ ಕೊಟ್ಟು ಕಳ್ಸೋದಕ್ಕೆ ಅಂತೇಳಿ ತೊಗೊಂಡಿದ್ದೀವಿ. ಅಕಸ್ಮಾತ್ ಅಲ್ಲಿ ಏನಾದ್ರು ಹುಷಾರೇನಾದ್ರು ತಪ್ಪಿದ್ರೆ, ಗಂಟ್ಲು ನೋವು ಅಥವಾ ಶೀತ ಈ ಥರದ್ದು ಏನಾದ್ರು ಆದಾಗ ಬಿಸಿನೀರು ಜಾಸ್ತಿ ಅವಳು ತೊಗೋತಾಳೆ. ಮತ್ತು ಚಳಿಗಾಲದಲ್ಲೆಲ್ಲ ಜಾಸ್ತಿ ಬಿಸಿನೀರು ಅವಳಿಗೆ ಬೇಕು. ಸೊ ಹಾಗಾಗಿ ಬಿಸಿನೀರು ಇಟ್ಕೊಳ್ಳೋದಕ್ಕೋಸ್ಕರ ಅಂತಲೇ ಇದೊಂದು ಫ್ಲಾಸ್ಕ್ನ ತೊಗೊಟ್ಟಿದ್ವಿ. ಇದರಲ್ಲಿ ಕಾಫಿ, ಟೀ, ಜ್ಯೂಸು ಈ ಥರದ್ದು ಏನಾದರೂ ಇಟ್ಕೋಬೋದು. ಕೋಲ್ಡ್ ಇಟ್ಟರೆ ಕೋಲ್ಡು ಟ್ವೆಂಟಿ ಫೋರ್ ಅವರ್ಸ್ ನಾವು ಹೇಗೆ ಇಟ್ಟಿರ್ತೀವೋ ಹಾಗೆ ಇರುತ್ತೆ. ಮತ್ತು ಹಾಟ್ ವಾಟರು ಅಷ್ಟೇ ಟ್ವೆಂಟಿ ಫೋರ್ ಅವರ್ಸ್ ನಾವು ಹೇಗೆ ಇಟ್ಟಿರ್ತೀವೋ ಹಾಗೆ ಇರುತ್ತೆ. ನಾನು ಈಗಾಗಲೇ ಚೆಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಎಲೆಕ್ಟ್ರಾನ್ದು ಥರ್ಮೋಪ್ಲಾಸ್ಕು, ತುಂಬ ಚೆನ್ನಾಗಿದೆ. ಇದನ್ನು ಅವಳಿಗೋಸ್ಕರ ಬೈ ಮಾಡಿರೋದು, ಒಂದು ಲೀಟರ್ ಇಡ್ಸುತ್ತೆ. ಯಾಕಂದರೆ ಕಾಲೇಜ್ ಅವಳಿಗೆ ಸೆವೆ ಸೆವೆನ್ ತರ್ಟಿ ಟು ಸೆವೆನ್ ಇರೋದ್ರಿಂದ ಅವಳಿಗೆ ನೀರು ಬೇಕಾಗುತ್ತೆ, ಬಿಸಿನೀರು ಸ್ವಲ್ಪ ಹೊತ್ತು ಇರಲಿ ಅನ್ನೋದಕ್ಕೋಸ್ಕರ, ಅವಳಿಗೆ ಬೇಕಾದಾಗ ಯೂಸ್ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇದೊಂದು ಫ್ಲಾಸ್ಕ್ನ ತರಿಸಿದ್ದೀನಿ. ನೆಕ್ಸ್ಟ್ ಹಾಗೆ ಒಂದು ವಾಟರ್ ಬಾಟಲ್ನು ಕೂಡ ತರಿಸಿದ್ದೀನಿ. ಈ ವಾಟರ್ ಬಾಟಲ್ ರೆಗ್ಯುಲರ್ ಆಗಿ ಡೈಲಿ ಕಾಲೇಜ್ಗೆ ನೀರನ್ನ ತೊಗೊಂಡೋಗೋದಕ್ಕೆ ಅಂತ ಹೇಳಿ ಈ ವಾಟರ್ ಬಾಟಲ್ನ ತರಿಸಿದ್ದೀನಿ. ಇದ್ರ ಮೇಲೆ ನೋಡ್ಬೋದು ಡಿಸೈನ್ ಒಂಥರ ಚೆನ್ನಾಗಿದೆ. ಅವಳಿಗೆ ಈ ಬಾಟಲ್ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಕುಡಿಯೋದಕ್ಕೂ ಕೂಡ ಕಂಫರ್ಟಬಲ್ ಆಗಿದೆ ಇದು ಅಂತ ತುಂಬ ಇಷ್ಟಪಟ್ಲು. ನೋಡಿ ಈ ಥರ ಇದೆ ಇದು. ಇದು ಬಿಸಿನೀರಾಗಲಿ ತಣ್ಣೀರಾಗಲಿ ಏನೇ ಕೋಲ್ಡ್ ವಾಟರ್ ಆಗಲಿ ಅಥವಾ ಇದು ಹಾಟ್ ವಾಟರ್ ಆಗಲಿ ಇಟ್ಟರೆ ಅದೇ ಥರ ಇರಲ್ಲ. ರೆಗ್ಯುಲರ್ ನಾವು ಬಾಟಲ್ ಹೇಗೆ ಯೂಸ್ ಮಾಡ್ತೀವಿ ಆ ಥರ ಸ್ಟೀಲ್ ಬಾಟಲ್ ಇದು. ಇದ್ರ ಮೇಲಿರುವಂತಹ ಡಿಸೈನ್ಸ್ ಎಲ್ಲ ಅವಳಿಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನ ಅವಳು ತುಂಬ ಇಷ್ಟಪಟ್ಟು ಯೂಸ್ ಮಾಡೋದಕ್ಕೆ ತುಂಬ ಕಾಯ್ತಾ ಇದ್ದಾಳೆ ಈ ಬಾಟಲ್ನ ಅವಳು ಯೂಸ್ ಮಾಡೋದಕ್ಕೆ. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕೂಡ ಒಂದು ಲೀಟರ್ ಇಡ್ಸುತ್ತೆ ನೀರು, ತುಂಬ ಚೆನ್ನಾಗಿದೆ ಈ ಬಾಟಲ್. ಇದೊಂದು ಕೂಡ ತೊಗೊಬಂದಿದ್ದಾರೆ. ಹಾಗೆ ಈ ಟ್ರಾಲಿ ಕಿಟ್ ನೋಡಿ, ಹಾಗೆ ಇದೊಂದು ಕಿಟ್ ತೊಗೊಬಂದಿದ್ದಾರೆ. ಇದು ಟ್ರಾಲಿ ಕಿಟ್. ಅಲ್ಲೇ ಮಿಲಿಟ್ರಿ ಕ್ಯಾಂಟೀನಲ್ಲಿ ತೊಗೊಬಂದಿದ್ದು. ಅಲ್ಲಿ ಮಿಲಿಟರಿಯವ್ರಿಗೆ ಮತ್ತು ಈ ಪೊಲೀಸವ್ರಿಗೆ ಸ್ವಲ್ಪ ಕನ್ಸೆಕ್ಷನ್ ಸಿಗುತ್ತೆ. ಸೊ ಹಾಗಾಗಿ ಈ ಥರ ದೊಡ್ಡ ದೊಡ್ಡ ಥಿಂಗ್ಸ್ ಏನಾದ್ರು ತರಬೇಕು ಅಂದಾಗ ಆಲ್ಮೋಸ್ಟ್ ಅವರೆಲ್ಲ ಹೋಗಿ ತೊಗೊಂಬರ್ತಾರೆ. ನೋಡಿ, ಇದೊಂದು ಕಿಟ್ ತೊಗೊಬಂದಿದ್ದಾರೆ. ಇದು ಸಫಾರಿ ಬ್ರ್ಯಾಂಡ್ದು. ಈ ಕಿಟ್ ತುಂಬ ದೊಡ್ಡದಾಗಿದೆ ನೋಡಿ. ಇದು ಎಷ್ಟು ದೊಡ್ಡದಿದೆ ಅಂದರೆ ನೋಡ್ಬೋದು ನೀವು. ಸುಮಾರು ಲೈಕ್ ತುಂಬ ಥಿಂಗ್ಸ್ಗಳನ್ನ ಇದರಲ್ಲಿ ಇಡ್ಬೋದು. ಇದಕ್ಕೆ ನಂಬರ್ಸ್ ಲಾಕ್ ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಇಲ್ಲಿ ನಂಬರ್ಸ್ ಲಾಕ್ ಕೂಡ ಇದೆ. ನಾವು ಲಾಕ್ ಕೂಡ ಮಾಡ್ಕೊಬೋದು. ಏನಾದ್ರು ವ್ಯಾಲ್ಯೂಬಲ್ ಥಿಂಗ್ಸ್ ಏನಾದ್ರು ಇಟ್ಟಿದಾಗ ಲಾಕ್ ಕೂಡ ಮಾಡ್ಬೋದು. ಮತ್ತು ಹಾಗೆ ಇದನ್ನು ಇನ್ನೊಂದು ಸ್ವಲ್ಪ ನಮಗೆ ಪ್ಲೇಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು, ಇನ್ನೊಂದು ಸ್ವಲ್ಪ ಅಗಲ ಬೇಕು ಅಂದಾಗಲೂ ಕೂಡ ಮಾಡ್ಕೊಬೋದು. ಅದಕ್ಕೂ ಕೂಡ ಒಂದು ಎಕ್ಸ್ಟ್ರಾ ಜಿಪ್ ಕೊಟ್ಟು, ಝೂಮ್ ಮಾಡಿದ್ದು ನೋಡಿ, ಎಕ್ಸ್ಟ್ರಾ ಜಿಪ್ ಕೊಟ್ಟು ಇಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಸ್ಪೇಸ್ನ ಕೂಡ ಜಾಸ್ತಿ ಮಾಡ್ಕೊಬೋದು. ಇದು ಹಾಗೆ ಇಲ್ಲಿ ಮೇಲ್ಗಡೆ ನೋಡಿ, ಇಲ್ಲೊಂದು ಜಿಪ್ ಇದೆ. ಇಲ್ಲೂ ಕೂಡ ನಾವು ಒಂದಷ್ಟು ಥಿಂಗ್ಸ್ಗಳನ್ನ ಈ ಮೇಲ್ಗಡೆ ಜಿಪ್ಪಲ್ಲಿ ಇಲ್ಲಿ ಇಟ್ಕೊಬೋದು. ಏನಾದರೂ ಫೈಲ್ಸ್ಗಳು ಆ ಥರದ್ದು ಏನಾದರೂ ಸಣ್ಣ ಪುಟ್ಟ ಥಿಂಗ್ಸ್ಗಳೇನಾದ್ರು ಇದ್ದರೆ ಈ ಮೇಲ್ಗಡೆ ಜಿಪ್ಪಲ್ಲಿ ನಾವು ಇಟ್ಕೊಬೋದು. ನೋಡಿ, ಇಷ್ಟು ದೊಡ್ಡದಿದೆ. ಸುಮಾರು ಅವಳು ಥಿಂಗ್ಸ್ಗಳು ಬೆಡ್ಶೀಟು, ಪಿಲ್ಲೋ ಈ ಥರದ್ದು ಬಿಟ್ಟು ಬೇರೆ ಎಲ್ಲ ಥಿಂಗ್ಸ್ಗಳನ್ನು ಕೂಡ ಇದಕ್ಕೆ ತುಂಬಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಪ್ರೇಸಿಯಸ್ ಆಗಿದೆ. ನೋಡಿ, ಇಲ್ಲೂ ಕೂಡ ಸ್ಪೇಸ್ ಇದೆ. ಇಲ್ಲೂ ಕೂಡ ಒಂದಷ್ಟು ಸಣ್ಣ ಪುಟ್ಟ ಥಿಂಗ್ಸ್ಗಳನ್ನೆಲ್ಲ ಕೂಡ ಇಟ್ಕೊಬೋದು. ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿದೆ, ಇಷ್ಟ ಆಯಿತು. ಕಲರು ಕೂಡ ಇಷ್ಟ ಆಯಿತು. ನಾನು ಬ್ಲ್ಯಾಕ್ ಕಲರ್ ಬೇಡ ಅಂತ ಹೇಳಿದೆ, ರೆಡ್ ಇತ್ತು ಅಂತ ಹೇಳಿದ್ರು, ರೆಡ್ಡು ಬೇಡ ಅಂತೇಳಿ ಈ ಕಲರ್ನ ತರಿಸ್ಕೊಂಡಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಥರ ಇದೆ ಇದು. ಓವರಾಲ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಫಾರಿ ಬ್ರ್ಯಾಂಡು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಹಾಗಾಗಿ ಇದನ್ನು ತೊಗೊಬಂದಿದ್ದಾರೆ.
ನೋಡಿದ್ರಲ್ಲ, ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಅವಾಗ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಾನು ಇವತ್ತು ಹೋಗಿ ಬರಲಾ? ಬಾಯ್.